ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್ ಎಂ, ಹತ್ತನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ವಿಷಯ ಏನಪ್ಪ ಅಂದರೆ ವಿಜ್ಞಾನಿಗಳ ಪರಿಚಯ. ಈ ಈ- ಈಗ ಒಬ್ಬ- ನಾನು ಒಬ್ಬ ವಿಜ್ಞಾನಿಗಳ ಪರಿಚಯ ಮಾಡ್ತೀನಿ. ಏನಂದರೆ ಈ ವರ್ಲ್ಡ್ ಮೋಸ್ಟ್ ಈಕ್ವೇಶನ್ ಆದಂಥ E equals M C square. ಈ ಈಕ್ವೇಶನ್ ಅನ್ನು ಕಂಡುಹಿಡಿದ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್. ಇವರು ಆಲ್ಬರ್ಟ್ ಐನ್ಸ್ಟೀನ್ ಅನ್ನು ಇಪ್ಪತ್ತನೇ ಶತಮಾನದ ಮಹಾ ಮೇಧಾವಿ ಅಂತಲೂ ಕರೀಬೋದು. ಯಾಕಂದರೆ ಯಾರು ಮಾಡದ ಅಸಾಧಾರಣ, ಆ, ಆಗೋದೇ ಇಲ್ಲ ಅಂತ ಕೆಲಸಗಳನ್ನೆಲ್ಲ ಇವರು ಮಾಡಿದ್ದಾರೆ. ಇವರು ಯಾವಾಗ ಜನಿಸಿದ್ರಪ್ಪ ಅಂದರೆ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಮಾರ್ಚ್ ಹದಿನಾಲ್ಕರಂದು ಜರ್ಮನಿಯಲ್ಲಿರುವ ಯೂನಿ ಎಂಬ ಪ್ರದೇಶದಲ್ಲಿ ಪ್ರದೇಶದಲ್ಲಿ ಜನಿಸು ಜನಿಸುವರು. ಇವರು ಹುಟ್ಟಿದಾಗಿನಿಂದಲೇ ಇವರಿಗೆ ಸ್ವಲ್ಪ ಮಂದಬುದ್ಧಿಯಿಂದ ಇರುತ್ತಾರೆ. ನಂತರ ಈ ಮಂದಬುದ್ಧಿಯಿಂದ ವಿಜ್ಞಾನಿ ಮಂದಬುದ್ಧಿಯಲ್ಲಿದ್ದ ಈ ಈ ಒಬ್ಬ ಹುಡುಗನು ವರ್ಲ್ಡ್ ಪ್ರಪಂಚದಲ್ಲೇ ಮಹಾ ಮೇಧಾವಿ ಹೆಂಗಂತ ತಿಳಿಯೋಣ. ನಾವು ಇವರಿಗೆ ಮ್, ಇವರ ಹುಟ್ಟಿದಾಗಿನಿಂದ ಇವರ ತಲೆ ಹಿಂಭಾಗದಲ್ಲಿ ಸ್ವಲ್ಪ ದೊಡ್ಡದಾಗಿರ್ತದೆ. ಹಾಗೆ ಇವರ ತಂದೆ ತಾಯಿ ಸ್ವಲ್ಪ ಹೆದರಿರ್ತಾರೆ, ಇವರಿಗೆ ಏನಾದ್ರು ರೋಗ ಅಥವಾ ಕಾಯಿಲೆ ಇದೆ ಅಂತ ಹೆದರಿರ್ತಾರೆ. ನಂತರ ಕೆಲವು ಸ್ವಲ್ಪ ದಿನಗಳ ನಂತರ ಅದು ಸರಿ ಹೋಗುತ್ತೆ. ನಂತರ ಇವರಿಗೆ ಮೂರನೇ ಮೂರು ವರ್ಷಗಳ ಆದರೂ ಸಹ ಅವರಿಗೆ ಮಾತಾಡಲು ಸಾಧ್ಯವಾಗುತ್ತಿರಲಿಲ್ಲ. ನಂತರ ಅದು ಸರಿ ಹೋದ್ಮೇಲೆ ಐದನೇ ವರ್ಷದಲ್ಲಿ ಇವರ ತಂದೆ ಅವರಿಗೆ ಒಂದು ದಿಕ್ಸೂಚನ ನೀಡ್ತಾರೆ. ಆ ದಿಕ್ಸೂಚಿಯನ್ನು ಇವರು ಆಶ್ಚರ್ಯಕರವಾಗಿ ನೋಡ್ತಾರೆ. ಯಾಕಂದ್ರೆ ಅದು ಯಾವ ಕಡೆ ನಿಂತಿರೋ ಒಂದು ಎರಡು ದಿಕ್ಕುಗಳ ಕಡೆಗೆ ತೋರಿಸುತ್ತದೆ, ಆಶ್ಚರ್ಯಕರವಾಗಿ ನೋಡ್ತಾರೆ. ಇದರ ಕಾರಣವಾಗಿ ಅವರ ಸ್ಕೂಲ್, ಅವರ ಶಾಲೆ, ಅವರ ಚಿಕ್ಕ ವಯಸ್ಸಿನಿಂದಲೇ ಫಿಸಿಕ್ಸ್ ಮತ್ತು ಮ್ಯಾಥ ಮ್ಯಾಥಮೆಟಿಕ್ಸ್ ಮೇಲೆ ಬಹಳ ಬಹಳಷ್ಟು ಗಮನ ವಹಿಸುತ್ತಾರೆ. ನಂತರ ಇವರ ತಂದೆ ಸೇಲ್ಸ್ಮ್ಯಾನ್ ಹಾಗೂ ಇಂಜಿನಿಯರಿಂಗ್ ಕೆಲಸ ಮಾಡ್ತಿರ್ತಾರೆ. ಇವರಿಗೆ ಚಿಕ್ಕ ವಯಸ್ಸಿನಿಂದಲೇ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಮೇಲೆ ಇನ್ನು ಹೆಚ್ಚು ಗಮನ ವಹಿಸಿದ ಕಾರಣ ಹತ್ತನೇ ತರಗತಿ ಆ, ಉಳಿದ ವಿಷಯಗಳಲ್ಲಿ ಸ್ವಲ್ಪ ಒಳ್ಳೆಯ ವಿಷಯಗಳಲ್ಲಿ ಆ, ನಿರಾಸರ ನಿ- ನಿರಾಸರಾಗಿರ್ತಾರೆ. ನಂತರ ಇವರ ಪಿ ಯು ಎಜುಕೇಶನ್ ಅನ್ನು ಮುಂದುವರಿಸಲು ಸ್ವಿಸ್ ಫೆಡರಲ್ ಆಫ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಅಲ್ಲಿ entry fee entry fees exam ಅನ್ನು ಬರೆಯುತ್ತಾರೆ. ಆ ಎಕ್ಸಾಮ್ನಲ್ಲೂ ಸಹ ವಿಫಲವಾಗ್ತಾರೆ. ಆ ಆ- ಆ- ಆ ಕಾಲೇಜಿನ ಪ್ರಿನ್ಸಿಪಲ್ ಇದ್ದ ಅವರಿಗೆ ಫಿಸಿಕ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಮೇಲೆ ಇದ್ದಂಥ ಗಮನವನ್ನು ಗ್ರಹಿಸಿ ಅವರಿಗೆ ಇದು ತಮ್ಮ ಓದಿನನ್ನು ಮುಂದುವರಿಸಲು ಅವಕಾಶ ಅವ- ಅವಕಾಶ ಮಾಡಿಕೊಡುತ್ತಾರೆ. ಅವರಿಗೆ ಎಜುಕೇ ಮುಂದುವರಿಸಲು ನ- ಮ್, ಅನುವು ಮಾಡಿಕೊಡುತ್ತಾರೆ. ನಂತರ ಇದೇ ಸಂದರ್ಭದಲ್ಲಿ ಇವರಿಗೆ ಇವರ ತಂದೆಯನ್ನು ಮ ತಂದೆಯು ಮರಣ ಹೊಂದುತ್ತಾರೆ. ಇವರ ತಂದೆ ಮರಣ ಹೊಂದಿದ ನಂತರ ಇವರಿಗೆ ಒಂದು ಕಡೆ ಮನೆ ಮನೆಯ ಮನೆಯ ತೊಂದರೆಗಳಿರುತ್ತವೆ. ಅದರ ಆದಾಗ ಆ ಕಡೆ ಓದಿನ ಓದಿನ ಓದನ್ನು ಗಮನವಹಿಸ ಗಮನವಹಿಸಬೇಕು ವಹಿಸುತ್ತಿರುತ್ತಾರೆ. ಇವರಿಗೆ ಪಿ ಯು ಕಾಲೇಜಿನ ಶಿಕ್ಷಣ ಮುಗಿದ ನಂತರ ಇವರ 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 ಇವನ ಗೆಳೆಯನ ಗೆಳೆಯ ತಂದೆಯು ಇವರಿಗೆ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ಕೆಲಸವನ್ನು ಕ- ನೀಡಿಸುತ್ತಾರೆ. ಆಕೆ ಆ ಆಫೀಸ್ನಲ್ಲಿ ಕ್ಲರ್ಕ್ ಆಗಿ ಹುದ್ದೆಯನ್ನು ಮಾಡುತ್ತಾ, ಆ ಹುದ್ದೆಯನ್ನು ಮಾಡಿಕೊಳ್ಳುತ್ತಾ ಮತ್ತು ಆ, ಆ ಹುದ್ದೆಯನ್ನು ಮಾಡಿಕೊಳ್ಳುತ್ತಾ ನಾಲ್ಕು ಫಿಸಿಕ್ಸ್ ಮೇಲೆ ನಾಲ್ಕು ಥಿಯರಿಗಳನ್ನು ಮಾಡಿರ್ತಾರೆ. ಅದೇ ಮೊದಲನೇದು ಆಟೋಮೆಟಿಕ್ ಥಿಯರಿ ಹಾಗೂ general of relativity in world equation ಅಂತ E equals M C square ಹಾಗೂ ಸನ್ಲೈಟ್ ಥಿಯರಿ ಅಂತ ನಾಲ್ಕು ಥಿಯರಿ ಥಿಯರಿಗಳನ್ನು ಬರೀತಾರೆ. ಈ ನಾಲ್ಕು ಥಿಯರಿಗಳನ್ನ ಪ್ರಕಟಿಸಿದರ ಮೇಲೆ ಇಡೀ ಫಿಸಿಕ್ಸ್ ಇದೆ ನೋಡಿ ಅದ್ರ ಅವರಿಗೆ ಒಂಥರ ಆಶ್ಚರ್ಯ ಆಗ್ತಾರೆ. ಯಾಕಂದ್ರೆ ಆ ನಾಲ್ಕು ಥಿಯರಿಗಳು ಯಾರಿಗೂ ಅರ್ಥವಾಗ್ತಿರಲಿಲ್ಲ. ಹಾಗಾಗಿ ಇಡೀ ಫಿಸಿಕ್ಸ್ ಅದು ಅದು ಅರ್ಥ ಆಗ್ದಿಲ್ಲದಕ್ಕೆ ಅವರಿಗೆ ರಿಜೆಕ್ಟ್ ಮಾಡ್ತಿರ್ತಾರೆ. ನಾಲ್ಕು ವರ್ಷದ ನಾಲ್ಕು ವರ್ಷಗಳ ನಂತರ ಒಬ್ಬ ವಿಜ್ಞಾನಿ ಬರ್ತಾನೆ, ಮಾರ್ಕ್ಸ್ ಪ್ಲಾಂಕ್ಸ್ ಎಂಬ ವಿಜ್ಞಾನಿ ಬಂದು ಈ ನಾಲ್ಕು ಥಿಯರಿಗಳನ್ನ ಅವರು ಓದ್ತಾನೆ. ಅವಾಗ ಅವನು ಓದಿದಾಗ ಗೊತ್ತಾಗುತ್ತೆ ಇದ್ರಲ್ಲಿ ಥಿಯರಿಯಲ್ಲಿ ಏನೋ ಅಡಗಿದೆ ಅಡಗಿದೆ ಅಂತ ಗೊತ್ತಾದಾಗ ಅವನಿಗೆ ಆಲ್ಬರ್ಟ್ ಐನ್ಸ್ಟೀನ್ಗೆ ಸಪೋರ್ಟ್ ಮಾಡ್ತಾನೆ, ಪ್ರೋತ್ಸಾಹ ಕೊಡ್ತಾನೆ, ನೀನೇನೋ ಮಾಡ್ತೀಯ ಮಾಡು ಅಂದಾಗ. ಮತ್ತೆ ಸಾವಿರದ ಒಂಬೈನೂರ ಐದರಲ್ಲಿ ಯೂನಿವರ್ಸಿಟಿ ಜೊರಕಿನಲ್ಲಿ ಇವರಿಗೆ relativity of general of relativity ಅನ್ನೋದು ಒಂದು ಪ್ರಕಟಿಸ್ತಾರೆ. ನಂತರ ಇವರಿಗೆ ನೊಬೆಲ್ ಇವರ ಹೆಂಡ ಇವರಿಗೆ ಸಾವಿರದ ಒಂಬೈನೂರ ಐದರಲ್ಲಿ ಮೆಕಾಲೆ ಮೆರಿವಾ ಮೆಕಾಲೆ ಎಂಬ ಎಂಬುದರಲ್ಲಿ ಮದುವೆ ಆಗಿರುತ್ತೆ. ಅವರಿಗೆ ಹೇಳಿರ್ತಾರೆ, ನನಗೆ ನೊಬೆಲ್ ಅನ್ನೋ ನೊಬೆಲ್ ಬಹುಮಾನ ಬಂದರೆ ನಿನಗೆ ಕೊಡ್ತೀನಿ, ಅದ್ರ ಅದರಿಂದ ಬರೋ ಹಣ ಅಂತಸ್ತೆಲ್ಲ ನಿನಗೆ ಕೊಡ್ತೀನಿ ಅಂತ ಹೇಳಿರ್ತಾರೆ. ಅದರ ಪರಿಣಾಮವಾಗಿ ಇವರು ಇವರು ಈ ಇವರು ಇವರು ಥಿಯರಿ ಮಾಡಿದ್ರೆ ಈಕ್ವಲ್ಸ್ ಮೋಸ್ಟ್ ಇಫೆ ಈಕ್ವೇಶನ್ ಆದಂಥ ಇ ಈಕ್ವಲ್ಸ್ ಎಂ ಸಿ ಸ್ಕ್ವೇರ್, ಆ ಥಿಯರಿಗೆ ನೊಬೆಲ್ ಬಹುಮಾನ ಬರುವುದಿಲ್ಲ. ಅದ್ರ ಬಿಟ್ಟು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜನರಲ್ ರಿಲೇಟಿವಿಟಿ ಆಫ್ ಇಂಡಿಯಾ ಇದಕ್ಕೆ ನೊಬೆಲ್ ಬಹುಮಾನ ಬರುತ್ತದೆ. ಅವರೇ ಅವರು ಹೇಳಿದಂತೆ ಅವರಿಗೆ ಅವರ ಹೆಂಡತಿಗೆ ಅದರಿಂದ ಬಂದ ಹಣ ಅಂತಸ್ತನ್ನೆಲ್ಲ ಅವರ ಹೆಂಡತಿಗೆ ನೀಡಲಾಗುತ್ತದೆ. ಅವರಿಗೆಲ್ಲ ಹೆಚ್ಚು ಬಹುಮಾನ ಬರುತ್ತವೆ. ಧನ್ಯವಾದಗಳು.